ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕಿಂದ ನನಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅನಿಸುತ್ತೆ. ದಯವಿಟ್ಟು ಲೈಕ್ ಮಾಡ್ಕೊಂಡಿದ್ದೀರಾ ಅಂತ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ. ಇವತ್ತು 4:30ಗೆ ಎದ್ದಿದ್ದೀನಿ, ಆದರೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಮಾತ್ರ 5, 5:15ರಿಂದ ಸ್ಟಾರ್ಟ್ ಮಾಡಿರೋದು. ಇವತ್ತು ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ. ಅಂದರೆ ಇವತ್ತಿನ ನನ್ನ ದಿನಚರಿ ಯಾವ ಥರ ಇರುತ್ತೆ, 5 ಗಂಟೆ 4 ಗಂಟೆಯಿಂದ ಮಾಮೂಲಿಯಾಗಿ 10 ಗಂಟೆವರೆಗೂ ನನ್ನ ಇವತ್ತು ಫುಲ್ ರೊಟೀನ್ ತೋರಿಸ್ತಾ ಇದ್ದೀನಿ. ಅಂದರೆ ಫುಲ್ ಡೇ ಅಲ್ಲ, ನನ್ನ 5 to 10 routine ಅಂತಲೇ ಅಂದ್ಕೊಬೋದು. ಇವಾಗ ಬೆಳಗ್ಗೆನೇ ಎದ್ದಿದ್ದೀನಲ್ಲ, ಫಸ್ಟು ಎದ್ದಿದ ತಕ್ಷಣ ಯಾವಾಗಲೂ ಅಷ್ಟೇ ಬೇರೆ ಕೆಲಸಗಳೆಲ್ಲ ಸ್ವಲ್ಪ ಮುಗಿಸ್ಕೊಂಬಿಟ್ಟು, ಅಂದರೆ ಮನೆ ಕ್ಲೀನಿಂಗು ಅದೆಲ್ಲ ಮುಗಿಸ್ಕೊಂಡು ಇನ್ನು ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಕೊಂಬಿಡ್ತೀನಿ. ಯಾಕಂದರೆ ಇವತ್ತು ದೇವ್ರ ಸಾಮಾನೆಲ್ಲ ತೊಳಿಬೇಕು, ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಫಸ್ಟು ತಿಂಡಿಗೆ ಏನೇನು ಬೇಕು ಅಂತ ಅಂದ್ಕೊಂಡಿದ್ದೆ ರಾತ್ರಿಯೇ. ಅದಕ್ಕೋಸ್ಕರ ಈಗ ಚಪಾತಿ ಹಿಟ್ಟು ಕಲಿಸ್ಕೊಂಬಿಡ್ತಾ ಇದ್ದೀನಿ. ಯಾಕಂದರೆ ಬೇರೆ ಬೇರೆ ರೆಸಿಪಿ ಎಲ್ಲ ಯಾವಾಗಲೂ ಮಾಡ್ತಾನೆ ಇರ್ತೀನಿ, ಚಪಾತಿ ಯಾವಾಗಲೂ ರೇರ್ ಅಂತಲೇ ಅಂದ್ಕೊಂಡು ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ಅಂತ ಚಪಾತಿನ ಮಾಡಿದೆ. ಬಟ್ ಆಮೇಲೆ ಏನಾಗೋಯ್ತು ಅಂದರೆ ಟೈಮ್ ಆಗ್ತಾ ಆಗ್ತಾ ಚಪಾತಿ ಮಾಡೋಕ್ಕಾಗಲಿಲ್ಲ, ಪೂರಿ ಮಾಡಿಬಿಟ್ಟೆ. ಯಾಕಂದರೆ ಪೂರಿ ಆದರೆ ಬೇಗನೆ ಬೇಯುತ್ತೆ, ಮತ್ತು ಎಣ್ಣೆಯಲ್ಲಿ ಬೇಗ ಹಾಕಿದ ತಕ್ಷಣ ಬೇಗನೆ ಆಗೋಗುತ್ತೆ, ಮತ್ತು ತೀಡೋದು ಅಷ್ಟೇ ಜಾಸ್ತಿ ಲೆಂತಿಯಾಗೆಲ್ಲ ಇಲ್ಲ, ಬೇಗನೆ ತೀಡ್ಬಿಟ್ಟು ಬೇಗ ಬೇಗ ಪೂರಿಗಳು ಮಾಡ್ಕೊಂಬಿಡ್ಬೋದು. ಅದಕ್ಕೋಸ್ಕರ ನಾನು ಅಂದ್ಕೊಂಡಿದ್ದು ಚಪಾತಿ ಮಾಡೋಣ ಅಂತ. ಆಮೇಲೆ ಟೈಮ್ ಆಗ್ತಾ ಆಗ್ತಾ ಬೇಡ ಪೂರಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಪೂರಿನೇ ಮಾಡಿಬಿಟ್ಟಿದ್ದಾಯಿತು. ಇನ್ನು ಚಪಾತಿ ಹಿಟ್ಟೆಲ್ಲ ಕಲಸುವಾಗ ನನಗೆ ಈ ಥರ ಅಂದರೆ ಎತ್ತೆತ್ತು ಹೊಡಿತೀವಲ್ಲ, ಅದು ನೆನಪಾಗೋದು ಯಾಕೆಂದರೆ ನಮ್ಮ ಅಜ್ಜಿ ಎಲ್ಲ ಆವಾಗ ಚಪಾತಿ ಹಿಟ್ಟು ಕಲಸುವಾಗ ಜಾಸ್ತಿ ಜನಕ್ಕೆ ಕಲಿಸ್ತಾಯಿದ್ರು ಅವರು. ಅಂದರೆ ನಾವೇನೋ ಆವಾಗ ಇದೇ ಥರ ಕಲಿಸ್ಬೇಕೇನೋ ಅಂತ ಅಂದ್ಕೊಂಡು ಆ ಥರ ಮೈಂಡ್ಸೆಟ್ ಇತ್ತು. ಬಟ್ ಅದೇನೆಂದರೆ ಜಾಸ್ತಿ ಜನ ಕಲಿಸ್ಬೇಕಾದ್ರೆ ಒಂದೇ ಸಲ ಕೈಯಲ್ಲಿ ಇಸ್ಕೋಕ್ಕಾಗಲ್ಲ, ಕಲ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಎತ್ತಿ ಎತ್ತಿ ಹಿಂಗೆ ಹೊಡೆದ್ರೆ ಸ್ವಲ್ಪ ಮಿಕ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದು ನಮಗೆ ಆಟ ಆಡೋ ರೀತಿ ಕಾಣಿಸ್ತಾ ಇತ್ತು ಅಷ್ಟೇ. ಅದೇ ರೀತಿ ನನಗೆ ಅದು ನೋಡಿ ನೋಡಿ ಈಗ ಲಾಸ್ಟ್ ಟೈಮ್ ಅಂದರೆ ಲಾಸ್ಟಲ್ಲಿ ಒಂದು ಸಲ ಒಂದು ಎರಡು ಸಲ ಹಿಂಗೆ ಎತ್ತಿ ಚಪಾತಿ ಹಿಟ್ಟು ಹಾಕಿದ್ರೇ ಒಂಥರ ಸಮಾಧಾನ ಅನ್ನಿಸ್ಬೋದು. ಹಾಗೆಯೇ ಈ ಕಡೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಕೂಡ ರೆಡಿ ಮಾಡ್ಕೊಂಬಿಟ್ಟೆ. ಈಗ ಆಲೂಗಡ್ಡೆ ಕೂಡ ಬೇಯೋಕೆ ಇಟ್ಕೊಂಡಿದ್ದೀನಿ. ಇನ್ನು ಮನೆ ಫುಲ್ಲು ಕ್ಲೀನ್ ಆಯಿತು. ಇನ್ನು ದೇವ್ರ ಮನೆ ಕ್ಲೀನ್ ಮಾಡಬೇಕು. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಒಂದೇ ಸಮ ಮಾಡ್ತೀನಿ ಅಂದರೆ 1 ಅವರ್ಗೆಲ್ಲ ಮುಗ್ದೋಗುತ್ತೆ. ನಿಧಾನಕ್ಕೆ ವಿಡಿಯೋ ಮಾಡ್ಕೊಂಡು ಮಾಡ್ತೀನಿ ಅಂದರೆ 1.5 ಅವರ್ 2 ಅವರನ್ನು ಹಾಗೆ ಆಗುತ್ತೆ. ಇನ್ನು ಇನ್ನೇನಿದ್ರೂ ತುಳಸಿ ಹಬ್ಬನೂ ಕೂಡ ಬರ್ತಾ ಇದೆ. ಅದಕ್ಕೋಸ್ಕರನೇ ಇನ್ನು ಸೋಫಾ ಕವರು ಮತ್ತು ಟೀಪಾಯ್ ಕವರ್ ಎಲ್ಲ ತೆಗಿತಾ ಇದ್ದೀನಿ. ಇನ್ನು ಮಂಚದ ಸೋಫಾದೆಲ್ಲ ತೆಗೆದುಬಿಡಬೇಕು. ಇನ್ನು ನೆಕ್ಸ್ಟ್ ಡೇನೇ ಪೂಜೆ ಎಲ್ಲ ಒಂದೇ ಸಮ ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ಯಾಕಪ್ಪ ನಾನು ದೇವ್ರ ಸಾಮಾನು ತೊಳೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ ಡೇ ನನಗೆ ಒಂದು ಫಂಕ್ಷನ್ ಇದೆ. ಅಂದರೆ ಮದುವೆ ಎಲ್ಲ ಇದೆ, ಅದರ ವ್ಲಾಗ್ ಆದಷ್ಟು ಬೇಗ ಬರುತ್ತೆ. ಅದಾದಮೇಲೂ ಒಂದು ಫಂಕ್ಷನ್ ಇತ್ತು ಮದುವೆದೇನೆ. ಸರಿ, ಅಲ್ಲೂ ಕೂಡ ಹೋಗಬೇಕು, ಬೇಗನೆ ಎಲ್ಲ ಮುಗಿಸ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಹಿಂದಿನ ದಿನ ಎಲ್ಲ ರೆಡಿ ಮಾಡಿಕೊಂಡ್ರೆ ನೆಕ್ಸ್ಟ್ ಡೇ ತುಳಸಿ ಹಬ್ಬ ಬೇಗ, ಅಂದರೆ ಇಷ್ಟು ದಿನ ನೈಟ್ ಹೊತ್ತು ಮಾಡ್ತಾಯಿದ್ದೆ, ಇವಾಗ ಬೆಳಗ್ಗೆನೇ ಮುಗಿಸ್ಕೊಂಬಿಡೋಣ, ಯಾಕಂದರೆ ನೈಟ್ ಬಂದು ಮಾಡಲಿಕ್ಕಾಗಲ್ಲ ಅಂದ್ಬಿಟ್ಟು ತುಳಸಿ ಹಬ್ಬದ ದಿನ ಬೇಗನೆ ಮುಗಿಸ್ಕೊಂಡೆ. ಅದೇನಾಯಿತು ಅಂದರೆ ನಾನು ಲಾಂಗ್ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ, ತುಳಸಿ ಪೂಜೆನ ಶಾರ್ಟ್ ವಿಡಿಯೋ ಥರ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಆದಷ್ಟು ಬೇಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದ್ಕೊಂಡೆ ಲಾಂಗ್ ವಿಡಿಯೋ ಮಾಡೋಣ ಅಂತ. ಅಂದರೆ ಏನು ಅದರಲ್ಲಿ ಲಾಂಗ್ ಪೂಜೆ ಅಂಥದ್ದು ಏನೂ ಇರಲಿಲ್ಲ. ನಾರ್ಮಲಾಗಿ ಈ ಸಲ ಪೂಜೆ ಮಾಡಿ ಬೇಗ ಮುಗಿಸ್ಕೊಂಡು ಇನ್ನು ಹೊರಗಡೆ ಹೋಗಿದ್ದು ನಾನು ವಿಡಿಯೋ ಮಾಡಲಿಲ್ಲ. ಯಾಕಂದರೆ ಯಾವಾಗಲೂ ಎಲ್ಲರ ಮುಂದೆ ಹೋಗಿ ಮೊಬೈಲ್ ಆನ್ ಮಾಡಿ ವಿಡಿಯೋ ಮಾಡೋದಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಅಂದರೆ ಕೆಲವ್ರಿಗೆ ವಿಡಿಯೋ ಮಾಡಿಸ್ಕೊಳ್ಳೋಕ್ಕೆ ಇಷ್ಟನೇ ಇರಲ್ಲ, ಮುಖ ಮುಚ್ಕೊಳ್ತಾರೆ, ಬೇರೆ ಕಡೆ ಟರ್ನ್ ಆಗ್ತಾರೆ. ಅದಕ್ಕೆ ಅದನ್ನು ನೋಡಿಬಿಟ್ಟು ನಾನೇನು ಮಾಡ್ತೀನಿ, ನನಗೆ ಇಷ್ಟ ಆದರೆ ಆ ಜಾಗದಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ, ಇಷ್ಟ ಇಲ್ಲ ಅಂದರೆ ಕೆಲವೊಂದು ಸಲ ಅವ್ರ ಪ್ರೈವೇಸಿನ ನಾನು ಪಬ್ಲಿಕ್ ಮಾಡೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಬಿಟ್ಬಿಡ್ತೀನಿ. ಈಗ ಎಲ್ಲ ಕೆಲಸ ಮುಗಿದು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಈಗ ಚೂರು ಚೂರು ಬೆಳಕಾಗ್ತಾಯಿದೆ. ಆಗಲೇ ಟೈಮ್ ಬಂದು 6 ಗಂಟೆ ಆಯಿತು. ಇನ್ನು 6 ಗಂಟೆ ಅಂದರೆ 7 ಗಂಟೆ ಒಳಗಡೆ ನಾನು ಪೂಜೆ ಮುಗಿಸ್ಕೊಬೇಕು. 7 ಗಂಟೆ ಅಂತ ಅಂದ್ಕೊಂಡೆ, ಬಟ್ 7, 7:30 ಮೇಲೆ ಆಗೋಯಿತು. ಯಾಕಂದರೆ ದೇವ್ರ ಸಾಮಾನು ತೊಳೆದು ಎಲ್ಲ ಟೈಲ್ಸ್ ಎಲ್ಲ ಒರೆಸಿ, ಫೋಟೋ ಒರೆಸಿ, ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಮಾಡೋದಕ್ಕೆ ಲೇಟ್ ಆಗೋಗ್ಬಿಡುತ್ತೆ. ಈಗ ದೇವ್ರ ಸಾಮಾನು ಮಾತ್ರ ನಿಮಗೆ ಗೊತ್ತೇ ಇದೆ ಯಾವ ಥರ ತೊಳಿತೀನಿ ಅಂದ್ಬಿಟ್ಟು. ಅದಕ್ಕೆ ಡೀಟೇಲಾಗಿ ನಾನು ದೇವ್ರ ಅಂದರೆ ದೇವ್ರ ಫೋಟೋ ಒರೆಸೋದಾಗಲಿ ದೇವ್ರ ಸಾಮಾನು ತೊಳೆಯೋದಾಗಲಿ ತೋರಿಸ್ಲಿಕ್ಕೆ ಹೋಗಿಲ್ಲ. ನೋಡಿದ್ರೆ ಬೋರ್ ಹೊಡೆಯುತ್ತೆ ಯಾವಾಗ್ಲೂ ಮಾಡಿದ್ದೇ ಮಾಡ್ತಾ ಇರೋದಕ್ಕೆ. ಅಂದರೆ ಇದನ್ನು ತೋರಿಸಿದೆ ತೋರಿಸ್ತಾ ಇದ್ದೀವಿ ಅಂದ್ಬಿಟ್ಟು ನಿಮಗೂ ಬೋರ್ ಹೊಡೆಯುತ್ತೆ. ಇನ್ನೊಂದೇನಪ್ಪ ಅಂದರೆ ತುಂಬ ಜನ ಕೇಳ್ತೀರ ಡಿಫ್ರೆಂಟಾಗಿ ಮಾಡಿ ಡಿಫ್ರೆಂಟಾಗಿ ಮಾಡಿ ಏನಾನ ಅಂತ. ಹೊರಗಡೆ ಎಲ್ಲ ಹೋಗಿ ಮಾಡಿದ್ರೆ ನಾನು ಆಲ್ಮೋಸ್ಟ್ ತುಂಬ ವೀಡಿಯೋಸೇ ಬಿಟ್ಟಿದ್ದೀನಿ, ಹೊರಗಡೆ ಟ್ರಿಪ್ದಾಗಲಿ ಎಲ್ಲನೂ ಹೊರಗಡೆ ಶಾಪಿಂಗ್ ವ್ಲಾಗ್ ಆಗಲಿ ಎಲ್ಲನೇ ಹೋಗಿ ಮಾಡಿದ್ರೆ ನನ್ನ ವ್ಯೂಸ್ ಅಷ್ಟು ಹೋಗಲ್ಲ. ಅಂದರೆ ನನ್ನ ವೀಡಿಯೋಸ್ ಯಾರೂ ಅಷ್ಟು ನೋಡಲ್ಲ. ಈ ಥರ ಮನೆಯಲ್ಲಿ ಕ್ಲೀನಿಂಗ್ ಆಗಲಿ, ಏನನ್ನ ಒಂದು ಮನೆ ಡೆಕೋರೇಟ್ ಮಾಡೋದಾಗಲಿ, ಈ ಥರ ಎಲ್ಲ ಮಾಡಿದ್ರೆ ಚೆನ್ನಾಗಿ ನೋಡ್ತಾರೆ ಜನ. ಅದೇನು ಅಂತ ನನಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಹೊರಗಡೆ ಹೋಗಿ ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ಕೊಂಬಂದ್ರೂ ಲೈಕ್ಸು ಕಮ್ಮಿ ಬರುತ್ತೆ, ವ್ಯೂಸು ಕಮ್ಮಿ ಬರುತ್ತೆ. ಅದಕ್ಕೋಸ್ಕರ ನನಗೆ ಮನೆಯಲ್ಲಿ ಯಾವ ಥರ ವಿಡಿಯೋ ಮಾಡಬೇಕು ಅನಿಸುತ್ತೋ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ತೀನಿ. ಯಾಕಂದರೆ ತುಂಬ ಜನ ಇಷ್ಟಪಡ್ತಾರೆ ಕ್ಲೀನಿಂಗ್ ವ್ಲಾಗ್ನ ಮತ್ತು ಕುಕ್ಕಿಂಗ್ ವ್ಲಾಗು ಇದೆಲ್ಲ ಅಂದರೆ ತುಂಬ ಜನ ಇಷ್ಟಪಡ್ತಾರೆ. ಅದಕ್ಕೋಸ್ಕರನೇ ನಂಗೆ ಆದಷ್ಟು ಯಾವುದಲ್ಲಿ ತುಂಬ ಜನ ಅಂದರೆ ತುಂಬ ಇಷ್ಟ ಆಗುತ್ತೋ ಜನಗಳಿಗೆ ಅದನ್ನು ಮಾಡೋಕ್ಕೆ ನೋಡ್ತೀನಿ.
ನೋಡೋಣ ಮುಂದಿನ ದಿನಗಳಲ್ಲಿ ನಿಮಗೇನಾನ ಇನ್ನೂ ಚೆನ್ನಾಗಿರೋ ವಿಡಿಯೋಸ್ ಬೇಕು ಅಂದರೆ, ಹೊರಗಡೆ ಹೋಗೋದು ಬೇಕು ಅಂದರೆ ಖಂಡಿತವಾಗ್ಲೂ ಮಾಡ್ತೀನಿ. ಆದರೆ ಇನ್ನು ಸ್ವಲ್ಪ ದಿನ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಡಿಫ್ರೆಂಟಾಗಿ ಮಾಡಬೇಕು ಅಂತ ನನಗೆ ಯೋಚನೆಗಳು ಬಂದಿದೆ. ಅದು ಯಾವಾಗ ಹೊರಗಡೆ ಹೋಗಿ ಮಾಡ್ತೀವಿ ಅಂತ ಗೊತ್ತಿಲ್ಲ. ಫ್ಯಾಮಿಲಿ ಪೂರ್ತಿ ಅಂದ್ಕೊಂಡಿದ್ದೀವಿ, ಮಾಡಲೇಬೇಕು, ಹೊರಗಡೆ ಹೋಗಿ ಒಂದು ವಿಡಿಯೋ ಥರ ಮಾಡೋಣ, ಅದು ಚೆನ್ನಾಗಿದ್ದರೆ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀವಿ. ಆದಷ್ಟು ಬೇಗ ಆ ಥರ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ, ಕಾಲ ಕೂಡಿ ಬಂದಾಗ ಖಂಡಿತವಾಗ್ಲೂ ಮಾಡ್ತೀನಿ. ಈಗ ಇದೆಲ್ಲ ಮುಗಿಸ್ಕೊಂಡು ಇನ್ನು ಪೂಜೆ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಾಡಿ ಒಂದು ದೀಪ ಹಚ್ಚಿ ಕಡ್ಡಿ ಹಚ್ಚೋದಿದೆಯಲ್ಲ, ಅದಂತೂ ತುಂಬ ತುಂಬ ಒಂದು ಸಮಾಧಾನವಾದ ವಿಷಯ ಅನ್ಬೋದು. ಎಲ್ಲ ಕೆಲಸ ಆದಮೇಲೆ ಪೂಜೆ ಆಯಿತು ಅಂದರೆ ಏನೋ ಒಂಥರ ಚೆಂದ. ಇನ್ನೂ ಎಲ್ಲ ಮಲಗಿದ್ರಲ್ಲ, ಈಗೆಲ್ಲ ಒಬ್ಬೊಬ್ಬರೇ ಎದ್ದೊಳ್ತಾ ಇದ್ದಾರೆ ನನ್ನ ಗಂಟೆ ಸೌಂಡಿಗೆ. ಎಲ್ಲ ಎದ್ದಿದ ನಂತರ ನಾನು ಕೂಡ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ.
र न र न र नु रे न रे र न र न नजरिया लागे नहीं कहीं ओ नजरिया लागे नहीं कहीं और। नजरिया नजरिया लागे नहीं कहीं और।
ಇನ್ನು ಪೂರಿ ಮತ್ತು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಆಗ್ತಾಯಿತ್ತಲ್ಲ, ಅದಕ್ಕೆ ನನ್ನ ಹಸ್ಬೆಂಡು ಕೂಡ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ಅತ್ತೆ ಬಂದು ರೇಷನ್ ತರಕ್ಕೆ ಹೋಗಿದ್ದಾರೆ, ಅಂದರೆ ಸೊಸೈಟಿ ರೇಷನ್ ಕೊಡ್ತಾರಲ್ಲ ಅದನ್ನು ತರಲಿಕ್ಕೆ ಹೋಗಿದ್ದಾರೆ. ಅವರು ಇದ್ದಿದ್ದರೆ ಅವರು ಕೂಡ ಇದನ್ನು ಮಾಡಿಕೊಡ್ತಾಯಿದ್ರು. ಸರಿ ಟೈಮ್ ಆಯ್ತಲ್ಲ ಅಂತ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿಕೊಟ್ರು. ಇನ್ನು ಅದನ್ನೆಲ್ಲ ಮಿಕ್ಸ್ ಮಾಡಿ, ನಮ್ಮ ಮಾಮೂಲಿಯಾಗಿ ಆಲೂಗಡ್ಡೆ ಪಲ್ಯ ಗೊತ್ತೇ ಇರುತ್ತಲ್ವ, ಅದಕ್ಕೆ ನಾನು ಅದರ ರೆಸಿಪಿ ಅಂದರೆ ಹೇಳಲಿಕ್ಕೆ ಹೋಗಲಿಲ್ಲ. ಹಾಗೆಯೇ ಇನ್ನು ಪೂರಿಗೆ ಕಾಂಬಿನೇಷನ್ ಆಗಿ ಬೇಗ ಆಗೋದು ಅಂದರೆ ಆಲೂಗಡ್ಡೆ ಪಲ್ಯನೇ. ಬೇರೆ ಏನಾನ ಮಾಡೋಣ ಅಂದ್ಕೊಂಡ್ರೂ ಆಗಲ್ಲ, ಯಾಕಂದರೆ ಮೊನ್ನೆ ಮೊನ್ನೆ ತಾನೇ ಪನ್ನೀರ್ದು ಎಲ್ಲ ಥರ ಗ್ರೇವಿ ಮಾಡಿದ್ದೆ. ಅದಕ್ಕೋಸ್ಕರ ಇವತ್ತು ತುಂಬ ದಿನವೇ ಆಗಿತ್ತು ಆಲೂಗಡ್ಡೆ ಪಲ್ಯ ಮಾಡಿ. ಅಂದರೆ ಆಲೂಗಡ್ಡೆ ಪಲ್ಯ ಅಂತ ನೆನೆಸ್ಕೊಂಡ್ರೆ ನಾವು ಚಿಕ್ಕ ಮಕ್ಳು ಇರಬೇಕಾದ್ರೆ ಪೂರಿ ಆಲೂಗಡ್ಡೆ ಪಲ್ಯ, ದೋಸೆ ಆಲೂಗಡ್ಡೆ ಪಲ್ಯ, ಚಪಾತಿ ಆಲೂಗಡ್ಡೆ ಪಲ್ಯ ಇದನ್ನೇ ಜಾಸ್ತಿ ಆವಾಗ. ಅಂದರೆ ಒಂದು ಪಲ್ಯ ಅಂದರೆ ಆವಾಗಿನ ಟ್ರೆಂಡಿಂಗೇ ಆಲೂಗಡ್ಡೆ ಪಲ್ಯ ಅಂತಲೇ ಅಂದ್ಕೊಬೋದು.
ಆ ಥರ ಮಾಡ್ತಾಯಿದ್ರು. ಅಂದರೆ ನಮ್ಮನೇಲಂತೂ ತುಂಬಾ ಆಲೂಗಡ್ಡೆ ಪಲ್ಯನೇ ಮಾಡ್ತಾಯಿದ್ದಿದ್ದು. ಯಾಕಪ್ಪ ಅಂದರೆ ಯಾವುದೇನೋ ಫಂಕ್ಷನಲ್ಲಿ ಎಲ್ಲ ಅಡುಗೆ ಮಾಡ್ತೀವಲ್ಲ, ಅಂದರೆ ಹಬ್ಬಗಳಲ್ಲಿ, ಹಬ್ಬ ಟೈಮಲ್ಲೂ ಆಲೂಗಡ್ಡೆ ಪಲ್ಯ ಇದ್ದೇ ಇರೋದು. ಅದಕ್ಕೋಸ್ಕರ ತುಂಬ ದಿನವೇ ಆಗೋಯ್ತಲ್ಲ, ಅವಾಗೆಲ್ಲ ಮಾಡಿ ಮಾಡಿ ಅದನ್ನು ನೋಡಿದ್ರೇ ಬೇಜಾರಾಗೋಗ್ತಾಯಿತ್ತು. ಅಂದರೆ ಅದನ್ನು ಮಾಡಿರ್ತಾಯಿದ್ರಲ್ಲ, ಅದನ್ನು ತಿಂದು ತಿಂದೂ ಬೇಜಾರಾಗ್ತಾಯಿತ್ತು. ಆವಾಗ ಅಂದ್ಕೊಳ್ತಾಯಿದ್ವಿ, ಇವ್ರು ಯಾವಾಗಲೂ ಇದನ್ನೇ ಮಾಡ್ತಾರಲ್ವ ಅಂತ. ಇವಾಗ ನಾವು ಈ ಟೈಮ್ ಅಂದರೆ ಈ ಥರ ಆದಮೇಲೆ ಅರ್ಜೆಂಟ್ ಆಗೋದು ಅದೇ ಅಲ್ವಾ, ಅದಕ್ಕೆ ಬೇಗ ಬೇಗ ಮಾಡ್ಕೊಬೋದು ಅಂತಲೂ ಇರ್ಬೋದೇನೋ ಅನಿಸುತ್ತೆ. ಈಗ ಇದನ್ನೆಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡು ಎಲ್ಲ ಪ್ಯಾಕ್ ಮಾಡ್ತಾಯಿದ್ರು ಮಕ್ಕಳಿಗೆ ಬಾಕ್ಸೆಲ್ಲ. ಇನ್ನು ನನ್ನ ಮಗಳು ಮಾತ್ರ 7:30ಗೆಲ್ಲ ಹೊರಟೋಗ್ತಾಳೆ. ಅವಳಿಗೆ ಒಂದೇ ಸಲ ಲಂಚ್ ಮತ್ತು ಬೆಳಗ್ಗೆ ತಿಂಡಿ ಕೂಡ ಒಂದೇ ಸಲ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀನಿ. ಫಸ್ಟ್ ಅನ್ನ ಸಾಂಬಾರೆಲ್ಲ ಕಳಿಸ್ತಾಯಿದ್ದೆ, ಅದೇನೋ ಗೊತ್ತಿಲ್ಲ ಅವಳಿಗೆ ಅನ್ನ ಸಾಂಬಾರೆಲ್ಲ ಬೇಡ, ಒಂದೇ ತಿಂಡಿನೇ ಕಳಿಸು, ಎರಡು ಟೈಮ್ಗೆ ಆಗಂಗೆ ಅಂತಾಳೆ. ನಾವು ನಮಗೆಲ್ಲ ಮಾಡ್ಕೊಡೋಕ್ಕೆ ಟೈಮ್ ಇರ್ತಾಯಿರಲಿಲ್ಲ ಅವಾಗೆಲ್ಲ ನಮ್ಮಮ್ಮ ಅವ್ರಿಗೆಲ್ಲರ್ಗು. ಇವಾಗ ನಾವು ಮಾಡ್ಕೊಡ್ತೀವಿ ತಿನ್ನಿರಿ ಅಂದ್ರೂ ತಿನ್ನೋಕೆ ಕಷ್ಟ ಈಗಿನ ಮಕ್ಕಳಿಗೆ, ಆ ಥರ ಆಗೋಗ್ಬಿಟ್ಟಿದೆ. ನನಗೆ ಬೇಜಾರು, ಮಧ್ಯಾಹ್ನ 12 ಗಂಟೆಗೆ ಅದನ್ನೇ ರಿಪೀಟ್ ತಿಂತಾರಲ್ಲ, ಮತ್ತು 4 ಓ ಕ್ಲಾಕಿಗೆ ಏನಾನ ಮಾಡಿಕೊಡ್ತೀನಿ ಕೇಕ್ ಏನಾನ ಅಂದರೆ ಬೇಡ ಬೇಡ ಅಂತಾರೆ. ಈಗಿನ ಮಕ್ಕಳು ಹಿಂಗೇನೆ, ನಮ್ಗೆ ಯಾರಾನ ಮಾಡಿಕೊಡ್ತೀವಿ ಅಂದರೆ ಚೆನ್ನಾಗಿ ಕೂತ್ಕೊಂಡು ತಿನ್ಬೋದು. ಈಗ ಎಷ್ಟು ಹೇಳ್ತೀನಿ, ಯಾವ ಥರ ರೆಸಿಪಿ ಏನೇನೋ ಕೇಳ್ತೀನಿ, ಬೇಡ ಬೇಡ ಅನ್ನೋದೇ ಆಗುತ್ತೆ. ಅದಕ್ಕೋಸ್ಕರ ಕೆಲವೊಂದು ಸಲ ಗೊತ್ತಿಲ್ದಿರನೂ ಹಾಕಿ ಕಳಿಸ್ಬಿಟ್ರೆ ಏನು ಮಾಡ್ತಾರೆ ಅಂದರೆ ರಿಪೀಟ್ ವಾಪಸ್ ತಂದುಬಿಡ್ತಾರೆ. ಗೊತ್ತಿಲ್ದಿರನೇ ಅದೇನಾಗೋಗ್ಬಿಡುತ್ತೆ ಅಂದರೆ ಶಿಂಕಲ್ಲಿ ಹಾಕ್ಬಿಟ್ಟಿರ್ತಾರೆ, ಮತ್ತು ಅದನ್ನು ತಿನ್ನೋದಕ್ಕೂ ಬೇಜಾರಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಹಂಗೆ ಅವ್ರು ಏನು ಹೇಳ್ತಾರೋ ಅದನ್ನೇ ಪ್ಯಾಕ್ ಮಾಡಿ ಕಳಿಸ್ತೀನಿ. ಈಗ ಟೈಮ್ ಬಂದು 10 ಗಂಟೆ. ಅಡುಗೆ ಮನೆಯ ಕೆಲಸ ಮುಗೀತು, ಅಡುಗೆ ಗಿಡ್ಗೆ ಎಲ್ಲ ಮುಗೀತು, ಕಿಚನ್ನು ಕೂಡ ಕ್ಲೀನ್ ಆಯಿತು. ದೇವ್ರ ಮನೆಯಲ್ಲಿ ದೀಪ ಉರಿತಾ ಇದೆ, ನೋಡೋಕ್ಕೆ ಚೆಂದ. ಇನ್ನು ಬಟ್ಟೆ ಒಂದು ಮಡಚಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಒಂದು ಚೂರನ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.